ನಿಮ್ಮ ಮನೇಲಿ UPS ಇದ್ದರೆ UPS ಅಲ್ಲೂ ಕೂಡ ನಮ್ಮ washing machine ರನ್ ಆಗುತ್ತೆ. ಅದು 5 ಆಮ್ಸ್ ಪ್ಲಗ್ಗಲ್ಲಿ. ಬರೇ ನಿಮಗೆ 3999 ರೂಪಾಯಿಂದ ನಮ್ಮ ಹತ್ರ 7 kg washing machine start ಆಗುತ್ತೆ.
ಇವಾಗ ಜನಗಳಿಗೆ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಕಡಿಮೆ ರೇಟ್ ಅಂತ ಹೇಳಿದ್ರೆ ಏನೋ ಒಂದು ಜಾದು ತೋರಿಸ್ತಾ ಇದ್ದಾರೆ.
ಇಲ್ಲ, ನನಗೂ ಕೂಡ ಹೇಳಿದವರು ನನ್ನ ಫ್ರೆಂಡೇ ಹೇಳಿದರು, ನಾನು ಮನೇಲಿ ಯೂಸ್ ಮಾಡ್ತಾಯಿದ್ದೀನಿ ತೊಗೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ನನಗೆ ಹಂಗಾಗಿ ನಂಗೆ ತೋಟದ ಮನೆಗೆ ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಯಾವಾಗಲೂ ಅಪರೂಪಕ್ಕೆ ಹೋಗಿರ್ತೀವಿ, ಒಂದು ದಿವಸ ಎರಡು ದಿವಸ ಇದ್ದಾಗ ಒನ್ ಡೇದು ಅವತ್ತು ಯೂಸ್ ಮಾಡಿದ ಬಟ್ಟೆಗಳಷ್ಟೇ ವಾಶ್ ಮಾಡಲಿಕ್ಕೆ ಚೆನ್ನಾಗಿ. ಹ್ಞೂ.
Okay, thank you.
So ಯಾವುದೇ washing machine ನಮ್ಮಲ್ಲಿ ನೀವು ಪರ್ಚೇಸ್ ಮಾಡಿದ್ರು 1 ಇಯರ್ ಕಂಪ್ಲೀಟ್ಲಿ ನಾನು ಮೋಟರ್ಗೆ ವೈಂಡಿಂಗ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
1 year.
1 year motor winding ಮಾತ್ರ. ಅಪ್ ಟು 12 ವರ್ಷದವರೆಗೂ ಸರ್ವಿಸ್ ವಾರಂಟಿ ಫ್ರೀ ಕೊಡ್ತೀನಿ.
ಫ್ರೆಂಡು ಎಲ್ಲರೂ ಬಂದಿದ್ದರು ನಮ್ಮ ಮನೆಗೆ. ಬಂದಾಗ ಫಾರ್ಮ್ ಹೌಸಲ್ಲಿ ಇಟ್ಟಿದ್ದೀನಿ, ಅಲ್ಲಿ ಬಂದಾಗ ನೋಡಿದ್ರು, ಅವರಾಗೆ ಕೇಳಿದ್ರು, washing machine ಇಟ್ಟಿದ್ದೀರಲ್ಲ ಹೇಗೆ ವರ್ಕ್ ಆಗ್ತಾಯಿದೆ ಅಂತ.
ಹಾಂ ಹ್ಞೂ ಓಕೆ. ಹ್ಞೂ
ಸರ್ ಅದಕ್ಕೆ ನೋಡ್ತೀನಿ, ಚೆನ್ನಾಗಿ ವಾಶ್ ಆಗ್ತಾಯಿದೆ ಅಂತ ಹೇಳಿದೆ. ಸರಿ ನಾನೊಂದು ತೊಗೋಬೇಕು ಮನೆಗೆ ಅಂಥೇಳಿ ಬಂದಿದ್ದಾರೆ.
ಹ್ಞೂ ಹ್ಞೂ ಅಂದರೆ ನಿಮಗೆ ಅಫೋರ್ಡಬಲ್ ಪ್ರೈಸ್ ಅನ್ನಿಸ್ತಾ?
ಹೌದು ಹೌದು, ಕೊಡ್ಬೋದು ಕೊಡ್ಬೋದು, ತೊಂದರೆ ಇಲ್ಲ.
ಕೊಡ್ಬೋದಾ ದುಡ್ಡು? ಓಕೆ
ಮ್ಯಾಮ್, ನಮ್ಮ ಹತ್ರ 7 kgಯಿಂದ ಸ್ಟಾರ್ಟ್ ಆಗಿ 11 kgವರೆಗೂ ನಿಮಗೆ <clears throat> normal regular washing machine ಇದು. ಮ್ಯಾಮ್, ಬೇರೆ ಯಾವುದೇ ಒಂದು ಬ್ರ್ಯಾಂಡಲ್ಲಿ ನಾನು ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವುದೇ ಒಂದು ಶೋರೂಮಿಗೆ ಹೋಗಿ ನೀವು washing machine ತೊಗೊಂಡ್ರೆ ಅವ್ರು ನಾರ್ಮಲ್ ಆಗಿ ಹಿಂಗೆ ಡಿಸ್ಪ್ಲೇ ಇಟ್ಟಿರ್ತಾರೆ ಅಷ್ಟೇ. ನಾವು ಒಂದು ವಾಷಿಂಗ್ ಮಿಷಿನ್ನ ಲೈವ್ ಆಗಿ ಡೆಮೋ ತೋರಿಸಿ ನಿಮಗೆ ಬೇಕಂದರೆ ಕೊಡ್ತೀವಿ. ರೆಗ್ಯುಲರ್ ಆಗಿ ಯಾವುದೋ ಒಂದು ಪೌಡ್ರ್ ಹಾಕ್ತಾ ಇದ್ದೀನಿ, ಅದೇ ಪೌಡ್ರ್ ಇದೇ ಪೌಡ್ರ್ ಅಂತ ಏನಿಲ್ಲ.
ಓಕೆ. ಕೊಳೆ ಎಲ್ಲ ಸ್ವಾಹ.
<laughs> ಕೊಳೆ ಕೊಳೆ ನೋಡಿ ಯಾವ ರೀತಿ ಹೋಗ್ತಾ ಇದೆ ನೋಡಿ, ಎಷ್ಟು ಕೊಳೆ ಇತ್ತಂದರೆ ಕಾಲರಲ್ಲಿ. ನೀವು ನೋಡಿದಿರಾ, ಕೈಯಲ್ಲಿ ಏನೂ ಉಜ್ಜಿಲ್ಲ.
ಎಸ್, ಈಗ ಸರ್ ಕಂಪ್ಲೀಟ್ ಆಗಿ ಹೋಯ್ತಲ್ಲ ಸರ್, 15 ನಿಮಿಷ.
ನೋಡಿ, ಒಂದು ಬೆಡ್ಶೀಟು ಕೂಡ ಹಾಕಿದೆ, ಎಷ್ಟು ದೊಡ್ಡದಿದೆ, ಅದು ಕೂಡ ಎಷ್ಟು ಕ್ಲೀನಾಗಿ ಪಳಪಳ ಹೊಳಿತಾ ಇದೆ.
ಹ್ಮ್ ಹ್ಮ್ ಹ್ಮ್
ಕೊಳೆ ಹೋಗಿಲ್ಲ ಅಂದರೆ ದುಡ್ಡು ವಾಪಸ್ಸು, ಮಿಷಿನ್ ವಾಪಸ್ಸು. ಅಷ್ಟೊಂದು ಚಾಲೆಂಜ್ ಯಾರೂ ಹೇಳೋದಿಲ್ಲ.
ಓಕೆ.
ಸೊ ಅದೇ ರೀತಿ ನಿಮಗೆ ಲೈವ್ ಡೆಮೋ ಮಾಡಿ ತೋರಿಸಿದ್ದೀನಿ. ನಿಮಗೂ ನಂಬಿಕೆ ಇಲ್ವಾ, ವೀಡಿಯೋದಲ್ಲಿ ನೋಡ್ತಾ ಇದ್ರೆ ನಂಬಿಕೆ ಇಲ್ಲ ಅಂದರೆ ಏನು ಟೆನ್ಷನ್ ತೊಗೋಬೇಡಿ. ಮನೆಯಿಂದ ಕೊಳೆ ಬಟ್ಟೆ ತೊಗೊಂಬನ್ನಿ, ನಿಮ್ಮ ಮುಂದೆ ವಾಶ್ ಮಾಡ್ತೀನಿ. ವಾಶ್ ಆದರೆ ಮಾತ್ರ ನೀವು ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿ, ಇಲ್ಲ ಅಂದರೆ ನೀವು ಅದೇ ರೀತಿ ನೋಡಿಬಿಟ್ಟು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಸ್ನೇಹಿತರೆ, ಮತ್ತೆ ನಾನು ಇವತ್ತು as prime ಹತ್ರ ಬಂದಿದ್ದೀನಿ, ನಮ್ಮ ಅಜದ್ ಬೈಯರ ಹುಡುಕೊಂಡು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ washing machine ಇರಬೇಕು, ಫ್ರಿಡ್ಜ್ ಇರಬೇಕು ಅಂತ ಕನಸಿರುತ್ತೆ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಕೆಲಸ ಸುಲಭ ಆಗುತ್ತೆ ಅಂತ ಹೇಳಿ ದೊಡ್ಡ ದೊಡ್ಡ ಬ್ರ್ಯಾಂಡ್ ಕೊಟ್ಟು 15,000 20,000 ಕೊಟ್ಟು ತಗೊಳಕ್ಕಾಗಲ್ಲ. ಆದರೆ ಬೆಸ್ಟ್ ಕ್ವಾಲಿಟಿ ಇರಬೇಕು, ಅದ್ರ ಜೊತೆಗೆ ಅಫೋರ್ಡಬಲ್ ಪ್ರೈಸಲ್ಲಿ ಇರಬೇಕು. ಹಾಗಾಗಿ ಅಂತಹದ್ದೊಂದು ವಾಷಿಂಗ್ ಮಿಷಿನ್ನ ನಿಮಗೆ ಪರಿಚಯ ಮಾಡ್ಕೋಣ ಅಂತ ಹೇಳಿ ನಾನಿವತ್ತು AS prime ಕಡೆ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, 4-5 ವೆರೈಟಿ ಇದೆ. ಇದೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ, ಯಾವೆಲ್ಲ ಮಾಡೆಲ್ ಅಂತ ಹೇಳಿ ನಮ್ಮ ಅಜಾದ್ ಭಯ್ಯ ಅವರು ನಿಮ್ಗೆ ಹೇಳ್ತಾ ಹೋಗ್ತಾರೆ. ಭಯ್ಯ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದು ಹೆಂಗಿತ್ತು ರೆಸ್ಪಾನ್ಸ್?
ತುಂಬ ಚೆನ್ನಾಗಿತ್ತು ಮ್ಯಾಮ್. ತುಂಬ ಜನ ಎನ್ಕ್ವೈರಿ ಮಾಡಿದ್ದಾರೆ ಮತ್ತು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಸೊ ಒಂದು ಚೆನ್ನಾಗಿ, ಅಂದರೆ ಜನರಿಗೆ ಒಂದು ಯೂಸ್ಫುಲ್ ಆದಂಥ ಒಂದು ಮಾಹಿತಿನ ನೀವು ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ತುಂಬ ಇದಾಗಿದೆ ಸರ್, ಚೆನ್ನಾಗಿದೆ.
ಅದಕ್ಕೆ ಇವಾಗ ಮತ್ತೆ ಮಹಿಳೆಯರಿಗೆ ಯೂಸ್ಫುಲ್ ಆಗೋಂಥ ಮಾಹಿತಿ ಬೇಕು ಅಂತಲೇ ಬಂದಿದ್ದೀನಿ. ಬಟ್ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಲೇಡೀಸ್ ಮತ್ತು ಜೆಂಟ್ಸ್ ಇಬ್ಬರಿಗೂ ಕೂಡ ಇದು ಯೂಸ್ಫುಲ್ ಆಗುತ್ತೆ. ನಮ್ಮ ವಿಡಿಯೋ ನೋಡೋರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ಅವ್ರಿಗೆ ಯೂಸ್ಫುಲ್ ಆಗಲಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಕೋಟ್ಯಾಧಿಪತಿಯವರು ದೊಡ್ಡ ದೊಡ್ಡ ಬ್ರ್ಯಾಂಡ್ ಹುಡ್ಕೊಂಡು ಹೋಗ್ತಾರೆ, ಅವರಿಗೆ ಸಾವಿರ ಲಕ್ಷ ಎಲ್ಲ ಅವರಿಗೆ ಬೆಲೆನೇ ಇಲ್ಲ. ಹಾಗಾದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಒಂದೊಂದು ರೂಪಾಯಿ ಇಂಪಾರ್ಟೆಂಟು. ಮನೆಗೆ ಅದು ಯೂಸ್ಫುಲ್ಲು ಆಗಬೇಕು, ಅಫೋರ್ಡೆಬಲ್ ಪ್ರೈಸಲ್ಲೂ ಸಿಗಬೇಕು. ಅದಕ್ಕೋಸ್ಕರ ಇವತ್ತು ಆಜಾದ್ ಭಯ್ಯನ ಹುಡ್ಕೊಂಡ್ ಬಂದಿದ್ದೀನಿ. ಇಲ್ಲಿ ನಾವು ನಾಲ್ಕೈದು ಥರದ್ದು washing machine ನೋಡ್ತಾ ಇದ್ವಿ. ಫಸ್ಟ್ ಆಫ್ ಆಲ್ ನಿಮ್ಮಲ್ಲಿ ಯಾವೆಲ್ಲ ವೆರೈಟಿ washing machine ಇದೆ?
ಮ್ಯಾಮ್, ನಮ್ಮ ಹತ್ರ 7 kgಯಿಂದ ಸ್ಟಾರ್ಟ್ ಆಗಿ 11 kgವರೆಗೂ ನಿಮಗೆ <clears throat> normal regular wash washing machine. ಇದು ಹಾರ್ಡ್ ವಾಶ್ ಇರುತ್ತೆ. ಸೊ ನೀವು ಇದರಲ್ಲಿ ನಿಮಗೆ ಬಟ್ಟೆ ಆಗಿರ್ಬೋದು, ನಾರ್ಮಲಿ ಯೂಶಲಿ ನೀವು ನೋಡಿರ್ತೀರ, ನಾರ್ಮಲ್ washing machine ಅಂದರೆ ಬರೇ ಬಟ್ಟೆ ವಾಶ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಆದರೆ ನಮ್ಮ ಒಂದು ಈ ವಾಷಿಂಗ್ ಮಿಷಿನ್ಸಲ್ಲಿ ನೀವು ಬಟ್ಟೆ, door mats, shoes, dirty clothes ಮತ್ತು ನಿಮಗೆ ಕಿಚನಲ್ಲಿ ಯೂಸ್ ಮಾಡ್ತಕ್ಕಂಥ ಬಟ್ಟೆ, ಯಾವುದೇ ಬಟ್ಟೆ ಆಗಿರ್ಬೋದು, ಇದರಲ್ಲಿ ಒಂದು ವಾಶ್ ಮಾಡ್ಕೋಬೋದು. ಈವನ್ ಗೋಣಿ ಚೀಲ ಹಾಕಿದ್ರು ಇದು ವಾಶ್ ಮಾಡಿಕೊಡುತ್ತೆ. ಅಷ್ಟೊಂದು ಹಾರ್ಡಾಗಿ ವಾಶ್ ಮಾಡಿಕೊಡುತ್ತೆ. ಯಾಕಂದರೆ ಇದು ಝೀರೋ ಮೇಂಟೆನೆನ್ಸ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಮೈನರು ಮೇಜರು ಪ್ರಾಬ್ಲಮ್ ಬರೋದಿಲ್ಲ. ಸೊ ಇದು ಒಂದು ಬೆರಳಲ್ಲೂ ಕೂಡ ನೀವು ಆರಾಮಾಗಿ ಲಿಫ್ಟ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಒಂದು ಪೋರ್ಟೇಬಲ್ ಇರುತ್ತೆ. ಸೊ ಎಲ್ಲಿ ಬೇಕಾದರೂ ನೀವು ಕ್ಯಾರಿ ಮಾಡ್ಕೋಬೋದು.
ಎಸ್.
PGಯಲ್ಲಿ ಇರ್ತೀರಾ, ಹಾಸ್ಟೆಲಲ್ಲಿ ಇರ್ತೀರಾ, ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತೀರಾ ಅಂದ್ರೂ ದೊಡ್ಡ ದೊಡ್ಡ washing machine ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಈ ರೀತಿ ಒಂದು ವಾಷಿಂಗ್ ಮಿಷಿನ್ಸ್ ಇದ್ರೆ ನಮ್ಮ AS prime washing machine ಒಂದು ಸಿಲಿಂಡರ್ ಡ್ರಮ್ ಸೈಜಲ್ಲಿ ಇರುತ್ತೆ. ಎಲ್ಲಿ ಬೇಕಾದರೂ ಇಟ್ಟು ನೀವು ಆರಾಮಾಗಿ ವಾಶ್ ಮಾಡ್ಕೋಬೋದು.
ಓಕೆ.
ಯೂಸ್ ಮಾಡೋದು ತುಂಬ ಈಸಿ.
ಯೂಸ್ ಮಾಡೋಕ್ಕಿಂತ ಮುಂಚೆ ಇವಾಗ washing machine ಅಂತ ಬಂದಾಗ ಬೇರೆ ಬ್ರ್ಯಾಂಡ್ಗೂ ನಿಮ್ಮ ವಾಷಿಂಗ್ ಮಿಷಿನ್ಗೂ ಏನು ಡಿಫ್ರೆನ್ಸ್ ಇದೆ, ಏನು ಸ್ಪೆಷಾಲಿಟಿ ಇದರಲ್ಲಿದೆ?
ಮ್ಯಾಮ್, ಬೇರೆ ಯಾವುದೇ ಒಂದು ಬ್ರ್ಯಾಂಡಲ್ಲಿ ನಾನು ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವುದೇ ಒಂದು ಶೋರೂಮಿಗೆ ಹೋಗಿ ನೀವು washing machine ತೊಗೊಂಡ್ರೆ ಅವ್ರು ನಾರ್ಮಲ್ ಆಗಿ ಹಿಂಗೆ ಡಿಸ್ಪ್ಲೇ ಇಟ್ಟಿರ್ತಾರೆ ಅಷ್ಟೇ. ನಾವು ಒಂದು ವಾಷಿಂಗ್ ಮಿಷಿನ್ನ ಲೈವ್ ಆಗಿ ಡೆಮೋ ತೋರಿಸಿ ನಿಮಗೆ ಬೇಕಂದ್ರೆ ಕೊಡ್ತೀವಿ.
ಓಕೆ.
ಸೊ ನೀವು ಕೊಳೆ ಬಟ್ಟೆ ತೊಗೊಂಬನ್ನಿ, ಇಲ್ಲಿ ವಾಶ್ ಮಾಡಿ ನೋಡಿ, ನೀವು ಸ್ಯಾಟಿಸ್ಫೈಡ್ ಆದರೆ ಮಾತ್ರ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡ್ಬೋದು. ಅಷ್ಟು ಗ್ಯಾರಂಟಿಯಾಗಿ ಹೇಳ್ತೀನಿ. ಮತ್ತು ಇನ್ನೊಂದು ಮಾತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ವಾಶ್ ಆಗಿಲ್ವಾ ನಿಮ್ಮ ದುಡ್ಡನ್ನ ವಾಪಸ್ ಮಾಡ್ತೀನಿ, ಮಿಷಿನ್ನ ರಿಟರ್ನ್ ತೊಗೊಳ್ತೀನಿ. ಅಷ್ಟು ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು.
ಅಷ್ಟು 100% ಅಷ್ಟು ಅಕ್ಯುರೇಟಿ ಕೊಡ್ತಾ ಇದ್ದೀರಾ?
ಯಾಕಂದರೆ ಹೌದು, ಅಷ್ಟು ನಮ್ಮ ಕಾನ್ಫಿಡೆಂಟ್ ಇದೆ. ಯಾಕಂದರೆ ನಮ್ಮ ಪ್ರಾಡಕ್ಟ್ ಮೇಲೆ ಅಷ್ಟು ನಮಗೆ ಕಾನ್ಫಿಡೆಂಟ್ ಇರೋದ್ರಿಂದ ನಿಮಗೆ ಇಷ್ಟು ಓಪನ್ ಚಾಲೆಂಜಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದರೆ ಝೀರೋ ಮೇಂಟೆನೆನ್ಸು. ನಾರ್ಮಲ್ ವಾಷಿಂಗ್ ಮಿಷಿನ್ಸಲ್ಲಿ ಮೇಂಟೆನೆನ್ಸ್ ಅಂದರೆ ಈಗ ನಾರ್ಮಲ್ ಆಗಿ ಒಂದು washing machine ನೀವು ಟಾಪ್ ಲೋಡು ಫ್ರಂಟ್ ಲೋಡು ಅಂತ ವಿಚಾರಕ್ಕೆ ಬಂದರೆ, ರಿಯರ್ washing machine ವಿಚಾರಕ್ಕೆ ಬಂದರೆ, ಅದೇ ಪೌಡ್ರ್ ಹಾಕಬೇಕು, ಅದೇ ಲಿಕ್ವಿಡ್ ಹಾಕಬೇಕು, ಅದನ್ನೇ ಹಾಕಬೇಕು, ಇದನ್ನೇ ಹಾಕ್ಬೇಕಂತ ಹೇಳ್ತಾರೆ.
ಹೇಗೆ ಝೀರೋ ಮೇಂಟೆನೆನ್ಸ್ ಅಂದರೆ ಯಾವ ರೀತಿ?
ಸೊ ನಮ್ಮ ಒಂದು ವಾಷಿಂಗ್ ಮಿಷಿನಲ್ಲಿ ಯಾವ್ದು ಬೇಕಾದರೂ ಪೌಡ್ರ್ ಹಾಕಿ, ಯಾವ್ದು ಬೇಕಾದರೂ ಲಿಕ್ವಿಡ್ ಹಾಕಿ, 100% ವಾಶ್ ಕೊಡೋ ಜವಾಬ್ದಾರಿ ನಮ್ಮ washing machine ಆಗಿರುತ್ತೆ.
ಓಕೆ, ಅಷ್ಟು ಮಷೀನು ಅಷ್ಟು 100% ಗ್ಯಾರಂಟಿ ಇದೆ ಅಂದಂಗೆ ಆಯಿತು.
ಮತ್ತು ಇನ್ನೊಂದು ಸರ್ಪ್ರೈಸ್ ವಿಷಯ ಏನಂದರೆ, ನಿಮ್ಮ ಮನೇಲಿ UPS ಇದ್ದರೆ UPS ಅಲ್ಲೂ ಕೂಡ ನಮ್ಮ washing machine ರನ್ ಆಗುತ್ತೆ. ಅದು 5 ಆಮ್ಸ್ ಪ್ಲಗ್ಗಲ್ಲಿ.
ಅಷ್ಟೇ ಸಾಕಾಗುತ್ತಾ ವ್ಯಾಟ್ ಎಲ್ಲ?
ಹೌದು ಹೌದು, ಬರೀ 200ರಿಂದ 250 ವ್ಯಾಟ್ಸಲ್ಲಿ ನಿಮಗೆ ಆರಾಮಾಗಿ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಆದರೆ ಒಂದಲ್ಲ, ಒಂದು UPS ಅಲ್ಲಿ 3 washing machine at a time run ಮಾಡಿ ನಿಮಗೆ UPS of ಆಗಲ್ಲ.
ಸೊ ಅಷ್ಟು ಸೂಪರ್ ಆಗಿ ವಾಶ್ ಕೂಡ ಮಾಡಿಕೊಡುತ್ತೆ. ನೀವು ಯೂಶಲಿ ನೋಡಿರ್ತೀರಾ, ನಾರ್ಮಲ್ ಆಗಿ ಒಂದು ವಾಷಿಂಗ್ ಮಿಷಿನ್ಗೆ ಮಿಡಲ್ ಇಂಪೆಲರ್ ಇರುತ್ತೆ. ಇಲ್ಲಿ ತೋರಿಸಿ ವೀಕ್ಷಕರಿಗೆ. ಸೊ ನಮ್ಮದು ಸೈಡ್ ಇಂಪೆಲರ್ ಇರುತ್ತೆ. ಇದು ಸೈಡ್ ಇಂಪೆಲರ್ ಇರೋದ್ರಿಂದ ನಿಮಗೆ ಸೀಸಾ ಡೈರೆಕ್ಷನಲ್ಲಿ ವರ್ಕ್ ಆಗುತ್ತೆ. Right to left, right to left, ಕೆಳಗಡೆ ಮೇಲ್ಗಡೆ ಹಾಕ್ಬಿಟ್ಟು ಬಟ್ಟೆನ ಕೆಳಗಡೆ ಮೇಲ್ಗಡೆ ಮಾಡುತ್ತೆ.
ಹೀಗೆ.
30 ಸೆಕೆಂಡ್ಸ್ ರೈಟ್ ರೊಟೇಟ್ ಆಗುತ್ತೆ, 30 ಸೆಕೆಂಡ್ಸ್ ಲೆಫ್ಟ್ ರೊಟೇಟ್ ಆಗಿ ನಿಮಗೆ ವಾಶ್ ಮಾಡಿಕೊಡುತ್ತೆ.
ಓಕೆ.
ಬೇರೆ washing machine ಕಂಪೇರ್ ಮಾಡಿದ್ರೆ ಬೇರೆ ವಾಷಿಂಗ್ ಮಿಷಿನಲ್ಲಿ ರನ್ನಿಂಗಲ್ಲಿ ಕೈ ಹಾಕೋಕ್ಕಾಗಲ್ಲ, ರನ್ನಿಂಗಲ್ಲಿ ಬಟ್ಟೆ ತೆಗಿಯೋಕ್ಕಾಗಲ್ಲ, ರನ್ನಿಂಗಲ್ಲಿ ಪೌಡ್ರ್ ಹಾಕೋಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ಮ washing machine 100% shock proof ಆಗಿರೋದ್ರಿಂದ ರನ್ನಿಂಗಲ್ಲೇ ಕೈ ಹಾಕ್ಕೋಬೋದು, ಬಟ್ಟೆ ತೆಗಿಬೋದು, ಬಟ್ಟೆನ ಹಾಕ್ಬೋದು.
ಹೌದಾ?
ನಿಮ್ಮ ಕಣ್ಮುಂದೆ ಈಗ ಹಾಕಿ ತೋರಿಸ್ತೀನಿ ನೋಡಿ.
ಓಕೆ, ಇದು ಸ್ಟಾರ್ಟಿಂಗು ಎಷ್ಟು ಕೆಜಿಯಿಂದ ಇದೆ?
ಇದು ಹೆವಿ ಲೋಡೆಡ್ ಬರುತ್ತೆ, ಅಲ್ಟ್ರಾ ವಾಶ್ ಅಂತ ಹೇಳ್ತೀವಿ. ಈಗ ದೊಡ್ಡ ದೊಡ್ಡ ಬೆಡ್ಶೀಟ್ ಇದ್ರೆ ಇದನ್ನ ಹಾಕಿ ಯೂಸ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಸೊ ಇದರಲ್ಲಿ ನೀವು ಕ್ಲಾತ್ಸ್ ಆಗಿರ್ಬೋದು, ಮ್ಯಾಟ್ಸ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಏನು ಬೇಕಾದರೂ ಹಾಕ್ಬೋದು.
ಓಕೆ.
ಸೊ 7 kgಯಿಂದ ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ. 7 kg ಇದೆ, 8 kg ಇದೆ, 9 kg ಇದೆ, 10 kg ಇದೆ, 11 kg ಇದೆ. So 8 kg ultra wash double capacity ಬರುತ್ತೆ ನಿಮಗೆ.
ಇವಾಗ ನೀರು ಎಷ್ಟು ನಾವು ಫಿಲಪ್ ಮಾಡಬೇಕು?
ಮ್ಯಾಮ್, ರೆಗ್ಯುಲರ್ ನೀವು ಯಾವ ರೀತಿ ಬಟ್ಟೆ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಿಮಗೆ 3-4 ಬಟ್ಟೆ ಇದೆ ಅಂದರೆ ಬಟ್ಟೆ ನೀರಲ್ಲಿ 1.5 ಇಂಚು ನೀರಲ್ಲಿ ಮುಳುಗಿರಬೇಕು.
1.5 ಇಂಚು.
ಹೌದು, ಈಗ ನಾರ್ಮಲ್ ಒಂದು washing machine ತೊಗೊಂಡ್ರೆ ನೀವು ಅಷ್ಟೇ ಬಟ್ಟೆ ಹಾಕಬೇಕು, ಅಷ್ಟೇ ಕೆಪಾಸಿಟಿ ಅಂತ ಹೇಳ್ತಾರೆ. ನಮ್ಮ ವಾಷಿಂಗ್ ಮಿಷಿನಲ್ಲಿ ಅಷ್ಟು ಕೆಪಾಸಿಟಿ ಇಷ್ಟು ಕೆಪಾಸಿಟಿ ಏನಿಲ್ಲ. ನೀವು ಒಂದು ಬಟ್ಟೆ ಹಾಕಿದ್ರು ವಾಶ್ ಆಗುತ್ತೆ, ಕೆಪಾಸಿಟಿ ಲೆಕ್ಕದಲ್ಲಿ 8 ಬಟ್ಟೆ ಹಾಕಿದ್ರು ವಾಶ್ ಆಗುತ್ತೆ.
ಓಕೆ.
ಸೊ ಯಾವ ಮಿಷಿನ್ ತೊಗೊಳ್ತೀರೋ ಅಷ್ಟು ಬಟ್ಟೆನ ನೀವು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು.
ಓಕೆ, ಯೂಶಲಿ ಎಷ್ಟು ಮಿನಿಮಮ್ ಅಂದರೆ ಎಷ್ಟು ನಾವು ಗ್ಯಾಪ್ ಬಿಡಬೇಕಾಗುತ್ತೆ ಅಂದಾಜು?
ಮ್ಯಾಮ್ ಈಗ ನೋಡಿ, ಈಗ ಇದು ಇನ್ಲೆಟ್ ಹೋಲ್ ಅಂತ ಇದೆ, ಇಲ್ಲಿ ಕಾಣ್ತಾ ಇದೆ ಅಲ್ವಾ?
ಅಲ್ಲೇ ಕೊಟ್ಟಿದ್ದೀರಾ?
ಈ ಇನ್ಲೆಟ್ ಹೋಲಿಂದ 1-2 ಇಂಚು ಕೆಳಗಡೆ ಹಾಕ್ಕೋಬೇಕು ಮ್ಯಾಕ್ಸಿಮಮ್ ಬಟ್ಟೆ.
ಓಕೆ.
ಈಗ 7 kg capacity ಬಂದರೆ ಒಂದು 5 ರಿಂದ 6 ಬ್ಯಾಚುಲರ್ಸ್ಗೆ.
ಹ್ಞೂ ಹ್ಞೂ
ಅದು 7 kg offer price ಕೂಡ ನಿಮ್ಗೆ ಹೇಳ್ಬಿಡ್ತೀನಿ. ಬರೇ ನಿಮಗೆ 3999 ರೂಪಾಯಿಂದ ನಮ್ಮ ಹತ್ರ 7 kg washing machine start ಆಗುತ್ತೆ.
ಓಕೆ.
ಅದರಲ್ಲಿ ನೀವು ಕಂಪ್ಲೀಟ್ 6 to 7 ಬಟ್ಟೆನ ಹಾಕ್ಕೋಬೋದು. ಜೀನ್ಸ್ ಇದ್ದರೆ ಒಂದು 3-2 ಪ್ಯಾಂಟ್ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು.
ಹಂಗಾರೆ ಬ್ಯಾಚುಲರ್ PG ಮತ್ತೆ ಅವರೇ ಒಂದು ರೂಮ್ ಮಾಡ್ಕೊಂಡಿರ್ತಾರಲ್ಲ, ಅವರಿಗೆಲ್ಲ ಒಂದು ರೀತಿಯಾಗಿ ಬಂಪರ್.
ಹೌದು, ಈಗ ಹಳ್ಳೀಲಿ, ಹೌದು, ಹಳ್ಳೀಲಿ ಅಜ್ಜಿ ತಾತ ಇರ್ತಾರೆ, ಅವ್ರಿಗೆ ಮಿಷಿನ್ ಅಂತಾನೆ ಗೊತ್ತಿರಲ್ಲ. ಮಿಷಿನ್ ನೀವು ಕೊಡಿಸಿದ್ರು ಯೂಸ್ ಮಾಡೋಕ್ಕೂ ಬರಲ್ಲ.
ಆಪ್ರೇಟ್ ಮಾಡಬೇಕು, ಸೆಟ್ ಮಾಡಬೇಕು.
ಅದು ಕಾಂಪ್ಲೀಟ್ ಅದು ತುಂಬ ಇದಿರುತ್ತೆ ನೀವು ಯೂಸ್ ಮಾಡೋಕ್ಕೆ, ಅದು ಸೆನ್ಸರು ಅದು ಇದು ಸ್ವಿಚ್ಚು ಬಟನ್ ಅಂತ ಹೇಳ್ಬಿಟ್ಟು. ಸೊ ನಮ್ಮ washing machine ಏನಿಲ್ಲ, ಒಂದು 5 amps ಪ್ಲಗ್ಗಿಗೆ ಹಾಕಿ ಸ್ವಿಚ್ ಆನ್ ಮಾಡಿ 15 ಮಿನಿಟ್ಸ್ ಟೈಮರ್ ಇಟ್ಟರೆ ಸಾಕು.
ಓಕೆ, 15 ನಿಮಿಷ ಸಾಕಾ?
ಯಾವುದೇ ಪೌಡ್ರು ಬಟ್ಟೆ 15 ನಿಮಿಷ. ನಾರ್ಮಲ್ ವಾಷಿಂಗ್ ಮಿಷಿನಲ್ಲಿ ನೀವು ಟೈಮರೇ ನೋಡಿರ್ತೀರ, ಮಿನಿಮಮ್ 45 ಮಿನಿಟ್ಸ್ ಇರುತ್ತೆ, 1.5 ಗಂಟೆ ಇರುತ್ತೆ, 45 ಮಿನಿಟ್ಸ್ ಇರುತ್ತೆ, 1 ಅವರ್ ಇರುತ್ತೆ.
1.5 ಗಂಟೆ ಟೈಮಿಂಗ್.
ಸೊ ನಮ್ಮ ಮಿಷಿನಲ್ಲಿ 15 ಮಿನಿಟ್ಸ್ ಚಾಲೆಂಜ್ ಹೇಳ್ತೀನಿ, 100% ವಾಶ್ ಮಾಡಿಕೊಡುತ್ತೆ ಎಂಥ ಬಟ್ಟೆ.
ಓಕೆ. ಅಲ್ಲ, ಎಂಥ ಬಟ್ಟೆ ಆದ್ರೂ, ಎಷ್ಟೇ ಡರ್ಟಿ ಆದ್ರೂ.
ಈಗ ನಿಮಗೆ ನಿಮ್ಮ ಕಣ್ಮುಂದೆ ಕೊಳೆ ಬಟ್ಟೆ ಇಲ್ಲಿ ಇಟ್ಟಿದ್ದೀನಿ, ಅದು ತೋರಿಸ್ತೀನಿ, ಹಾಕಿ ನೀವು ನೋಡಿ, ಹಾಕಬೇಕಾದ್ರೂ ತೋರಿಸ್ತೀನಿ ಯಾವ ರೀತಿ ಇದೆ. ವಾಶ್ ಆದಮೇಲೂ ಕೂಡ ರಿಸಲ್ಟ್ ನೋಡಿ, ಆಮೇಲೆ ನೀವೇ ಜನರಿಗೆ ಹೇಳಿ.
ಓಕೆ, ಇವಾಗ ಇದಕ್ಕೆ ಸರ್ಫು, ಲಿಕ್ವಿಡ್ ಯಾವ್ದನ್ನ ಯೂಸ್ ಮಾಡಿದ್ರೆ ಬೆಟರು?
ಎನಿ ಪೌಡರ್, ಎನಿ ಲಿಕ್ವಿಡ್, ನಾನು ಯಾವುದೇ ಪೌಡರ್ ಸಜೆಸ್ಟ್ ಮಾಡಲ್ಲ, ಯಾವುದೇ ಲಿಕ್ವಿಡ್ ಸಜೆಸ್ಟ್ ಮಾಡಲ್ಲ.
ಎಲ್ಲದಕ್ಕೂ ಸೆಟ್ ಆಗುತ್ತೆ.
ನಿಮ್ಮ ಮನೆಯಲ್ಲಿ ಯಾವುದಿದ್ರೂ ಯೂಸ್ ಮಾಡಿ, ನಮ್ಮ ಮಿಷಿನಲ್ಲಿ ಯಾವುದೇ ಪೌಡರ್ ಹಾಕ್ಬೋದು.
ಇವಾಗ ನಾವಿವತ್ತು ಯಾವ್ದು ಹಾಕ್ತಾ ಇದ್ವಿ, ಪೌಡರ್ ಅಥವಾ ಲಿಕ್ವಿಡ್?
ಪೌಡ್ರ್ ಹಾಕಿ ತೋರ್ಸೋಣ ವೀಕ್ಷಕರಿಗೆ. ಸೊ ಇವತ್ತು ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈಗ ಇಲ್ಲಿ washing machine ಇಟ್ಟಿದ್ದೀವಿ. ಸೊ ನಮ್ಮ ವಾಷಿಂಗ್ ಮಿಷಿನಲ್ಲಿ ನೀವು ಪೈಪಲ್ಲಿ ಕೂಡ ನೀರು ಹಾಕ್ಕೋಬೋದು.
ಈ ರೀತಿ.
ಓಕೆ
ಸೊ ನಿಮ್ಮ ಮನೆಯಲ್ಲಿ ನಲ್ಲಿ ಇಲ್ಲ, ಸಿಂಟ್ಯಾಕ್ಸ್ ಇಲ್ಲ ಅಂದರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ, ಬಕೆಟ್ ಇದ್ರೂ ಸಾಕು.
ಓಕೆ, ಬಕೆಟಲ್ಲಿ ತಗೋಬಾ.
ಬಕೆಟಲ್ಲೂ ಕೂಡ ನೋಡಿ ಈ ರೀತಿ ನೀರನ್ನ ಹಾಕ್ಕೋಬೋದು.
ಸೂಪರ್, ಅಷ್ಟು ಫ್ರೆಂಡ್ಲಿ ಯೂಸರ್.
ಹೌದು, ಹೌದಲ್ವಾ?
ತುಂಬುತ್ತೆ ಹೋಗುತ್ತೆ. ಓಕೆ
ಸೊ ನೀವು ಬಕೆಟಲ್ಲೂ ಕೂಡ ಹಾಕ್ಕೋಬೋದು. ಇಲ್ಲ ನಾನು ಪೈಪಲ್ಲೂ ಹಾಕ್ತೀನಿ ಅಂದರೆ ಇನ್ಲೆಟ್ ಹೋಲ್ ಕೊಟ್ಟಿದ್ದೀವಲ್ವ, ಇಲ್ಲಿ ಹೋಲಲ್ಲಿ ನಿಮಗೆ ಅಟ್ಯಾಚ್ಮೆಂಟ್ ಕೂಡ ಇರುತ್ತೆ.
ಓಕೆ,
ಸೊ ಇನ್ಲೆಟ್ ಹೋಲಲ್ಲೂ ಕೂಡ ನೀವು ಅದರಿಂದನೂ ಕೂಡ ಹಾಕ್ಕೋಬೋದು. ಡೈರೆಕ್ಟಾಗಿ ನಲ್ಲಿ ಕೂಡ ನೀವು ಪೈಪ್ನ ಕಟ್ಬಿಟ್ಟು ಈ ರೀತಿ ಕೂಡ ಹಾಕ್ಕೋಬೋದು,
ಅಂದರೆ ಒಂದ್ ಪ್ಲೇಸಿಗೂ ಫಿಕ್ಸ್ ಮಾಡ್ಕೋಬಹುದು ಅಥವಾ ಕ್ಯಾರಿನೂ ಮಾಡ್ಬೋದು.
ಎಲ್ಲಿ ಬೇಕಾದರೂ ಇಟ್ಕೋಬೋದು.
ಓಕೆ.
ಆದರೆ ಒಂದೇ ಒಂದು ಕಂಡೀಷನು, ನಮ್ಮ washing machine ಯಾವುದೇ ಯೂಸ್ ಮಾಡಿ, ಅದೇ ನೀವು ರೆಗ್ಯುಲರಾಗಿ ಯಾವ ಮಿಷಿನ್ ಯೂಸ್ ಮಾಡಿದ್ರು ಒಂದ್ಸತಿ ನೀವು ಟೈಮರ್ ಇಟ್ಟರೆ ರಿವರ್ಸ್ ಮಾಡಬಾರ್ದು.
ಹ್ಮ್ ಹ್ಮ್
ಒಂದು ನೀರು ಮತ್ತು ಬಟ್ಟೆ ಇದ್ದಾಗ ಮಿಷಿನ್ನ ಎತ್ತಬಾರ್ದು.
ಓಕೆ ಓಕೆ,
ಇದೆರಡು ರೆಗ್ಯುಲರ್ ಆಗಿರುತ್ತೆ.
ಹಾಂ ಹಾಂ.
ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ.
ಅಲ್ಲ, ನೀರು ಮತ್ತೆ ಬಟ್ಟೆ ಇದ್ದಾಗ ವೆಯ್ಟೇ ಇರುತ್ತಲ್ಲ, ಹೆಂಗೆ ತಕ್ಕಾಗುತ್ತೆ?
ಹೌದು, ಯಾರು ಎತ್ತಕ್ಕಾಗಲ್ಲ. ಸ್ವಲ್ಪ ಜನ ಏನು ಮಾಡ್ತಾರೆ, ಈಗ ಮನೆ ಒಳಗಡೆ ಇಟ್ಕೊಂಡು ವಾಶ್ ಮಾಡೋರು ಇರ್ತಾರೆ, ಹೊರಗಡೆ ತೊಗೊಂಡೋಗಿ ನೀರು ಬಿಡೋರು ಇರ್ತಾರೆ. ಅದಕ್ಕೋಸ್ಕರ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲಿ ನಿಮಗೆ ನೀರು ಹೋಗೋಕ್ಕೆ ಸೌಲಭ್ಯ ಇರುತ್ತೋ ಅಲ್ಲಿ ಇಟ್ಕೊಂಡು ವಾಶ್ ಮಾಡ್ಕೊಂಡ್ರೆ ಅದು ತುಂಬ ಬೆಟರ್.
ಓಕೆ.
ಒಂದು 50 ರೂಪಾಯಿ ಕೊಟ್ಟರೆ ಒಂದು ಜಂಕ್ಷನ್ ಬಾಕ್ಸ್ ಸಿಗುತ್ತೆ, 8 ಮೀಟ್ರ್ 10 ಮೀಟ್ರ್ ಆರಾಮಾಗಿ ಹಾಕೊಂಡು ಯೂಸ್ ಮಾಡ್ಬೋದು.
ಓಕೆ
ಈಗ ನೋಡಿ ಪ್ರೋಸೆಸ್ನ ಸ್ಟಾರ್ಟ್ ಮಾಡೋಣ. ಈಗ ನೀರು ಹಾಕಿದ್ದೀನಿ, ಎಲ್ಲ ಸ್ವಿಚ್ ಆನ್ ಮಾಡ್ಕೊಂಡಿದ್ದೀನಿ.
ಓಕೆ
ಈಗ ನೋಡಿ ಸ್ವಿಚ್ ಆನಲ್ಲಿದೆ. ಟೈಮರ್ ಇಲ್ಲಿ ತೋರಿಸ್ತಾ ಇರ್ಬೋದು. ಎಲ್ಲ ವಾಷಿಂಗ್ ಮಿಷಿನ್ಗೂ ಸೇಮ್ ಟೈಮರ್ಸ್ ಇರುತ್ತೆ, 15 ಮಿನಿಟ್ಸ್. ಇದು 0, 5, 10, 15, 0, 5, 10, 15.
ಓಕೆ.
ಓಕೆನಾ? ಈವನ್ ಅಲ್ಟ್ರಾ ವಾಶ್ಗೂ ಅಷ್ಟೇ ನಿಮಗೆ 15 ಮಿನಿಟ್ಸೇ ಟೈಮರ್ ಕೊಟ್ಟಿರೋದು ನಾನು.
ಇವಾಗ ಏನಾದ್ರು ಅದನ್ನ ಟ್ವಿಸ್ಟ್ ಮಾಡ್ಬೇಕಾ?
ಹೌದು, ನೀವು ಫುಲ್ಲಿ 15 ಮಿನಿಟ್ಸ್ವರೆಗೂ ಹಿಂಗೆ ತಿರುಗಿಸ್ಬಿಡಿ, ಒಂದ್ಸತಿ ಹಿಂಗೆ ತಿರುಗಿಸ್ಬಿಡಿ, ಫುಲ್ ತಿರುಗಿಸಿ. ಹಾಂ, ಇದು ಕೂಡ ತಿರುಗಿಸಿ. ಇದರಲ್ಲೂ ಕೂಡ ನಿಮಗೆ 15 ಮಿನಿಟ್ಸ್ ಟೈಮರ್ ಇದೆ. ಇದು ಕೂಡ ಫುಲ್, ಹಾಂ, ಫುಲ್ ತಿರುಗಿಸಿ, ಫುಲ್ ತಿರುಗಿಸಿ 15 ಮಿನಿಟ್ಸು.
ಇದು ಟಾಪ್ ಎಂಡ್.
ಸೊ ಇದರಲ್ಲಿ ಏನಂದರೆ ನಿಮಗೆ ನಾರ್ಮಲ್ ವಾಶ್ ಅಂದರೆ ನಾರ್ಮಲ್ ರೊಟೇಟ್ ಆಗುತ್ತೆ, ನಾರ್ಮಲ್ಲು.
ಹ್ಮ್ ಹ್ಮ್
ಇಲ್ಲಿ ನೋಡಿ, ಈಗ ಹೆವಿಗೆ ಹಾಕ್ತೀನಿ ನಾನು. ಇದು ಹೆವಿ ಅಂದರೆ ಸ್ವಲ್ಪ ಜಾಸ್ತಿ ಕೊಳೆ ಇದ್ರೆ ನೋಡಿ, ಹೆವಿ ಅಂದರೆ ಹೆವಿ ಫುಲ್ಲು ನಿಮಗೆ ಹೆವಿ ತಿರುಗುತ್ತೆ ನೋಡಿ.
ಹಾ, ಗೊತ್ತಾಯ್ತು, ಸ್ಪೀಡು.
ನೋಡಿ ಇಂಪೆಲರ್ ಯಾವ ರೀತಿ ತಿರುಗ್ತಾ ಇದೆ ಅಂದರೆ.
ಎಸ್.
ಸೊ ನಮ್ಮ ಎಲ್ಲ ವಾಷಿಂಗ್ ಮಿಷಿನಲ್ಲೂ ನಿಮಗೆ ತುಂಬ ಸ್ಪೀಡ್ ಇರುತ್ತೆ. ರೆಗ್ಯುಲರ್ ಆಗಿ ಯಾವುದೋ ಒಂದು ಪೌಡ್ರ್ ಹಾಕ್ತಾ ಇದ್ದೀನಿ, ಅದೇ ಪೌಡ್ರ್ ಇದೇ ಪೌಡ್ರ್ ಅಂತ ಏನಿಲ್ಲ.
ಓಕೆ.
ಓಕೆನಾ?
ಅವ್ರ ಚಾಯ್ಸ್, ಯಾವ್ದಾದ್ರು ಓಕೆ.
ನಿಮ್ಮ ಚಾಯ್ಸು, ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ,
ಅಷ್ಟೇ ಸಾಕಾಗುತ್ತಾ?
ಸಾಕು. ನಿಮಗೆ ಎಷ್ಟು ಬಟ್ಟೆ ಇರುತ್ತೆ ನಿಮ್ಮ ಮುಂದೆನೇ ಇಲ್ಲಿ ಹಾಕಿ ತೋರಿಸಿ ನೋಡ್ಕೊಳ್ಳಿ.
ಓಕೆ
ನಿಮ್ಗೆ ಎಷ್ಟು ಬಟ್ಟೆ ಇದೆ ಅಷ್ಟು ಬಟ್ಟೆ ಪ್ರಕಾರ ನೀವು ಹಾಕ್ಕೋಬೋದು. ಈಗ ನಾನಿಲ್ಲಿ ಏನೇನು ಹಾಕ್ತಾ ಇದ್ದೀನಿ ಅಂದರೆ, ಫಸ್ಟು ಒಂದು ಮಿಷಿನಲ್ಲಿ ಒಂದು ಟವಲ್ ಹಾಕಿ ತೋರ್ಸೋಣ.
ಓಕೆ, ಟವಲ್ ತೋರಿಸ್ತೀನಿ ಎಷ್ಟು ಕೊಳೆ ಆಗಿದೆ ಅಂತ.
ಟವೆಲ್ಸು, ಕೊಳೆ ಕೊಳೆ ಟವಲ್ಸ್ ಇರುತ್ತೆ. ಈಗ ನೋಡಿ ಇದು ಎಷ್ಟು ಕೊಳೆ ಇದೆ, ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ.
ಓ, ಫುಲ್ ಎಲ್ಲ ಡಸ್ಟ್ ಆಗಿದೆ.
ಈಗ ಒಂದು 4 ಟವೆಲ್ಸ್ ಇಲ್ಲಿ ಹಾಕ್ತಾ ಇದ್ದೀನಿ, ಓಕೆನಾ?
ಓಕೆ.
ಇಲ್ಲಿ ಗಲೀಜ್ ಬಟ್ಟೆ ಇದೆ, ತುಂಬ ಕೊಳೆ ಇದೆ, ವೈಟ್
ಓ, ಅಂದ್ರೆ ಜೀನ್ಸ್ ಪ್ಯಾಂಟ್ ಅಂತ ಹೇಳಿದ್ರೆ ಇಲ್ಲಿ ಕೇಳಂಗೆ ಇಲ್ಲ. ಇಲ್ಲಿ ನೋಡಿ ಎಷ್ಟು ಡಸ್ಟ್ ಇದೆ ಅಂತ ಹೇಳಿ.
ಅಲ್ವಾ? ಇಲ್ಲಿ ನೋಡಿ ಇದಾಗಿರ್ಬೋದು, ಒಂದು ಫಾರ್ಮಲ್ಸ್ ಪ್ಯಾಂಟ್ ಆಗಿರ್ಬೋದು.
ನಾವ್ ಇವಾಗ ವಾಷಿಂಗ್ ಮಿಷಿನ್ ನಾರ್ಮಲ್ ಆಗಿ ಹಾಕ್ಬೇಕು ಅಂದ್ರೆ ತಿಕ್ಕಿ ತಿಕ್ಕಿ ಹಾಕ್ಬೇಕು.
ಹೌದು, ಇದರಲ್ಲಿ ಏನು ನೀವು ಉಜ್ಜೋದು ತಿಕ್ಕೋದು ಏನು ಬೇಕಾಗಿರಲ್ಲ.
ಓಕೆ.
ಇದು ನೋಡಿ ಫಾರ್ಮಲ್ಸ್ ಬಟ್ಟೆ ಎಷ್ಟು ಗಲೀಜಿದೆ, ಇದು ಕೂಡ ಹಾಕ್ತಾ ಇದ್ದೀನಿ, ಇದು ಕೂಡ ಹಾಕ್ತಾ ಇದ್ದೀನಿ.
ಓಕೆ.
ಶರ್ಟ್ಸು, ಈ ಕಾಲರ್ ತೋರಿಸಿ, ಶರ್ಟಿನ ಕಾಲರ್ ತೋರಿಸಿ.
ಇದು ಮೈನು.
ನೋಡಿ ಎಷ್ಟು ಕೊಳೆ ಇದೆ ಅಲ್ವಾ.
ಓ, ಇಷ್ಟೊಂದು ಗಲೀಜಾಗ್ಬಿಟ್ಟಿದೆ.
ಫೈನಲ್ ರಿಸಲ್ಟಲ್ಲಿ ಇದು ಕೂಡ ತೋರಿಸ್ತೀನಿ.
ಓಕೆ,
ನಮ್ಮ 7 kg ಮಿಷಿನಲ್ಲೇ ಹಾಕ್ತಾ ಇದೀನಿ ನೋಡಿ.
ಎಸ್, ಕೊಳೆ ಎಲ್ಲ ಸ್ವಾಹ.
<laughs> ಅದು ಬಿಟ್ಟರೆ ನಿಮಗೆ ಬೆಡ್ಶೀಟ್ ವಾಶ್ ಮಾಡ್ತೀನಿ, ಸ್ವಲ್ಪ ಮಕ್ಕಳದು ಬ್ಲ್ಯಾಂಕೆಟ್ಸ್ ಇರುತ್ತೆ, ಅದು ವಾಶ್ ಮಾಡ್ತೀನಿ ಅಂದರೆ ನಮ್ಮ ಅಲ್ಟ್ರಾ ವಾಶಲ್ಲಿ ಹಾಕಿ ದೊಡ್ಡ ಮಿಷಿನಲ್ಲೂ ಕೂಡ ಹಾಕ್ಬೋದು.
ಓಕೆ ಓಕೆ. ಹ್ಮ್
ಬೆಡ್ಶೀಟ್ ಅಂದರೂ ಚಿಕ್ಕ ಬೆಡ್ಶೀಟ್ ಅಲ್ಲ ಇದು, ಸುಮಾರು ಒಂದು ಡಬಲ್ ಬೆಡ್ಶೀಟ್ ಥರನೇ ಬರುತ್ತೆ.
ಹ್ಮ್ ಹೌದು. ಓ, ಓಕೆ, ಅಷ್ಟು ಕೆಪಾಸಿಟಿ ಇದೆ.
ಓಕೆನಾ? ಇದು ಕೂಡ ನೀವು ಹಾಕಿ, ಹೌದು, ಇದು ಕೂಡ ನೀವು ಹಾಕಿ ಆರಾಮಾಗಿ ವಾಶ್ ಮಾಡ್ಕೋಬೋದು. ನೀವು ಹಾಕಿದ್ಮೇಲೂ ಕೂಡ ಇಲ್ಲಿ ಸೌಂಡು ನೋಡ್ತಾ ಇರ್ಬೋದು, ಒಂಚೂರು ಸೌಂಡ್ ಬರ್ತಾ ಇಲ್ಲ ನಿಮಗೆ.
ಅಲ್ಲ, ಇದನ್ನೇನು ಕ್ಲೋಸ್ ಮಾಡಂಗಿಲ್ವಾ?
ಬೇಕಂದರೆ ಕ್ಲೋಸ್ ಮಾಡ್ಕೋಬೋದು, ಈ ರೀತಿ ಡೋರ್ ಕೊಟ್ಟಿರ್ತೀವಿ, ಬೇಕಂದರೆ ಕ್ಲೋಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಓಕೆ,
ಮತ್ತು ನಿಮಗೆ ಹೇಳಿದ್ದೆ ನಾನು, ರನ್ನಿಂಗಲ್ಲೇ ನೀರು ಹಾಕಿ ತಿರುಗಬೇಕಾದ್ರೆ ಪೌಡ್ರು ಕೂಡ ಹಾಕಿದ್ದೀನಿ, ಬಟ್ಟೆ ಕೂಡ ಹಾಕಿದ್ದೀನಿ, ಏನಲ್ಲ.
ಏನ್ ಕರೆಂಟ್ ಶಾಕ್, ಪವರ್ ಶಾಕ್ ಆದ್ರೆ
ಈಗ ನೋಡಿ ರನ್ನಿಂಗಲ್ಲೇ ನಾನು ಬಟ್ಟೆ ಕೂಡ ನಾನು ಹಾಕಿ ಎತ್ತುತ್ತೀನಿ, ಏನಾಗಲ್ಲ.
ಸರ್?
ಏನು ಯಾವುದೇ ರೀತಿ ನಿಮಗೆ ಶಾಕ್ ಹೊಡೆಯೋದಾಗಿರ್ಬೋದು, ಸಿಂಕ್ ಹಿಡಿಯೋದಾಗಿರ್ಬೋದು, ಯಾವುದೇ ರೀತಿ ಆಗಲ್ಲ. ನೋಡಿ ಸ್ಪೀಡ್ ನೋಡಿ, ಕೊಳೆ ಕೊಳೆ ನೋಡಿ ಯಾವ ರೀತಿ ತೋರಿಸಿ, 100% ಟಚ್ ಮಾಡಿ, ಏನಾಗಲ್ಲ
ನಾನು ಟಚ್ ಮಾಡ್ಬೋದಾ? 100% ಶೂರ್. ಎಸ್.
ಅಲ್ವಾ?
ಹಾಂ ಹಾಂ ಹಾಂ.
ನೋಡಿ ಯಾವ ರೀತಿ ಬರ್ತಾ ಇದೆ. ಅಷ್ಟೇ ಅಂತಲ್ಲ, ಅಲ್ಟ್ರಾ ವಾಶಲ್ಲೂ ತೋರಿಸಿ ನೋಡಿ, ಕೊಳೆ ನೋಡಿ ಯಾವ ರೀತಿ ಬಿಟ್ಕೊಳ್ತಾ ಇದೆ. ಬೆಡ್ಶೀಟ್ ಹಾಕಿರೋದು ನಾರ್ಮಲ್ ಆಗಿ ಕ್ಲೀನ್ ಇತ್ತು ವಾಟ್ರು, ಯಾವ ರೀತಿ ಕೊಳೆ ಇನ್ನೂ ಹಾಕಿ ಒಂದು 5 ಮಿನಿಟ್ಸು ಆಗಿಲ್ಲ, 3 ಮಿನಿಟ್ಸ್ ಆಗಿದೆ ಅಷ್ಟೇ.
ಹ್ಮ್. ಓಕೆ, ಅಷ್ಟು ಬೇಗ ಎಲ್ಲ ತಗೊಳ್ತಾ ಇದೆ.
ಒಂದು 3 ಮಿನಿಟ್ಸಲ್ಲಿ ಯಾವ ರೀತಿ ಕೊಳೆ ಇದೆಲ್ಲ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಓಕೆ.
ಸೊ ಯಾವುದೇ washing machine ನಮ್ಮಲ್ಲಿ ನೀವು ಪರ್ಚೇಸ್ ಮಾಡಿದ್ರು 1 ಇಯರ್ ಕಂಪ್ಲೀಟ್ಲಿ ನಾನು ಮೋಟರ್ಗೆ ವೈಂಡಿಂಗ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
ಹ್ಮ್. 1 year.
1 year motor winding ಮಾತ್ರ.
ಹ್ಮ್.
ಅಪ್ ಟು 12 ವರ್ಷದವರೆಗೂ ಸರ್ವಿಸ್ ವಾರಂಟಿ ಫ್ರೀ ಕೊಡ್ತೀನಿ.
12 ವರ್ಷ.
ಅಪ್ ಟು 12 ವರ್ಷ ನಿಮಗೆ ಸರ್ವಿಸ್ ಸ್ಪೇರ್ ಸಪೋರ್ಟ್ ಇರುತ್ತೆ, ಏನೇ ಆಗಿರ್ಬೋದು.
ಹಾಗಾದ್ರೆ ಇದು ವಾಷಿಂಗ್ ಮಿಷಿನ್ ಎಷ್ಟು ವರ್ಷ ತಗೊಂಡ್ರೆ ಇರುತ್ತೆ?
ಮ್ಯಾಮ್ ಈಗ ನೋಡಿ, ನಾನು ಅದಕ್ಕೋಸ್ಕರ 12 ವರ್ಷ ನಾವು ವಾರಂಟಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ನೀವೇ ಥಿಂಕ್ ಮಾಡಿ ಯಾವ ರೀತಿ ಬಾಳಿಕೆ ಬರ್ಬೋದು. ನಾನು ನಮ್ಮ ಮಿಷಿನ್ ಬಗ್ಗೆ ಜಾಸ್ತಿ ಹೇಳೋಕ್ಕೋಗಲ್ಲ, ನಾವು ವಾರಂಟಿನೇ 12 ವರ್ಷ ಸೀಲ್ ಹೊಡೆದು ಕೊಡ್ತೀನಿ, ಅದು ಬಾಯಿ ಮಾತಲ್ಲಿ ಹೇಳಲ್ಲ. ನೀವು ತೊಗೊಳ್ತಕ್ಕಂಥ washing machine ಇನ್ವಾಯ್ಸ್ ಬಿಲ್ ಮೇಲೇ ನಮ್ಮ ಸೀಲ್ ಇರುತ್ತೆ.
ಹ್ಮ್ ಹ್ಮ್.
ಸೊ ಅದರಲ್ಲೇ ನೀವು ನೋಡ್ಕೋಬೋದು, ನಮ್ಮ ಸೀಲ್ ಇರುತ್ತೆ. ಆ ಸೀಲಲ್ಲೇ ನಿಮಗೆ 12 ವರ್ಷ ಮೆನ್ಷನ್ ಮಾಡಿರ್ತೀವಿ. 12 ವರ್ಷದಲ್ಲಿ ಏನೇ ಆದರೆ ರಿಪೇರಿ ಫ್ರೀ ಇರುತ್ತೆ.
ಓಕೆ
ಸಣ್ಣ ಪುಟ್ಟ ಸ್ಪೇರ್ ಹೋಯ್ತು, ಒಂದು ಕೆಪಾಸಿಟ್ರೋ ವೈರೋ ಏನೋ ಒಂದು ಓವರ್ಲೋಡ್ ಹಾಕ್ಬಿಟ್ಟು ಹೋಯ್ತು, ಟೈಮರ್ ಮಕ್ಕಳು ತಿರ್ಗಿಸ್ಬಿಟ್ಟು ಟೈಮರ್ ಏನೋ ಹೋಯ್ತು, ಎಲ್ಲ 200 ರೂಪಾಯಿ 300 ರೂಪಾಯಿ ಒಳಗಡೆ, ಮ್ಯಾಕ್ಸಿಮಮ್ 500 ಅದ್ರ ಒಳಗಡೆ ರಿಪೇರಿ ಆಗ್ಬಿಡುತ್ತೆ, ಯಾವುದೂ ಇಲ್ಲ 1000.
ಓಕೆ. ಹ್ಮ್ ಹ್ಮ್ ಹ್ಮ್. 1000 ಏನಿಲ್ಲ, 1000 ರೂಪಾಯಿ ಏನು ಖರ್ಚಾಗಲ್ಲ.
ಇನ್ ಫ್ಯೂಚರ್ ನಿಮಗೆ 3-4 ವರ್ಷ ಆದಮೇಲೆ ಮೋಟ್ರ್ ಹೋದರೂ ಕೂಡ ನಿಮಗೆ 1500 ಒಳಗಡೆ ಮೋಟ್ರು ಕೂಡ ನಿಮಗೆ ಹಾಕ್ಕೊಟ್ಬಿಡ್ತೀನಿ.
ಹ್ಮ್. ಇದೆಲ್ಲ ಒಂದ್ ರೀತಿಯಾಗಿದೆ, ಇದು ಬೇರೆ ರೀತಿಯಾಗಿದೆ. ಇದು special.
ಇದು 10 kg Capacity.
Okay okay.
So ಇದಕ್ಕೆ ಸ್ಪೆಷಲಾಗಿ ಒಂದು ಗ್ರಿಪ್ ಥರ ಮಾಡಿದ್ದೀವಿ, ಈ ರೀತಿ ಗ್ರಿಪ್ ಬರುತ್ತೆ ನಿಮಗೆ ಇಟ್ಕೊಳ್ಳೋದಕ್ಕೆ.
ಹ್ಮ್. ಓಕೆ. ಹಾಂ ಹಾಂ.
ಸೊ ಇದು ಒಂದು 10 kg capacity ಬರುತ್ತೆ.
ಇದು 15 ಮಿನಿಟ್ಸ್.
ಇದು ಎಲ್ಲ ಅಲ್ಟ್ರಾ ವಾಶ್ ಥರನೇ 15 ಮಿನಿಟ್ಸಲ್ಲೇ ವಾಶ್ ಆಗುತ್ತೆ. ಸೊ ಇದು 9 kg capacity.
ಸೊ ನಿಮಗೆ 7, 8, 9 ಒಂದೇ ಶೇಪಲ್ಲಿ ಬರುತ್ತೆ. ಸೊ 10 kg ಮತ್ತು 11 kg ultra ವಾಶ್ಗೆ ನಿಮಗೆ ಡಿಸೈನು ಚೇಂಜ್ ಆಗಿ ಬರುತ್ತೆ. ಸೊ ಈ 7 kg, 8 kg, 9 kgಯಲ್ಲಿ design same ಇರುತ್ತೆ, ಆದರೆ ಮೋಟರ್ ಚೇಂಜಸ್ ಇರುತ್ತೆ. 120 ವ್ಯಾಟು 7 kgನಲ್ಲಿ ಇದ್ದರೆ 8 kgನಲ್ಲಿ 150 ವ್ಯಾಟ್ ಇರುತ್ತೆ, 9 kgನಲ್ಲಿ 180 ವ್ಯಾಟು ಮೋಟರ್ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಅದು 100% ನಿಮಗೆ ಕಾಪರ್ ಆಗಿರೋದ್ರಿಂದ 1 year completely replacement guarantee ಕೊಡ್ತಾ ಇದ್ದೀನಿ.
ಇವಾಗ 15 ನಿಮಿಷ ಆಯ್ತು.
ಈಗ ನೋಡಿ 15 ಮಿನಿಟ್ಸ್ ಆಗಿದೆ. ಸೊ ಕಂಪ್ಲೀಟ್ಲಿ ಎಲ್ಲ ಮಿಷಿನ್ ಸ್ಟಾಪ್ ಆಗ್ತಾ ಇದೆ. ಸೊ ಹೌದು, 11 kgನಲ್ಲಿ ನಿಮಗೆ ಎಸ್ಪೆಷಲಿ ಬಜರ್ ಸಿಸ್ಟಮ್ ಇದೆ.
ಓ, ಇಂಡಿಕೇಟ್ ಮಾಡ್ತಾ ಇದೆ, ಸೌಂಡ್ ಬರ್ತಾ ಇದೆ.
ಸೊ ನಮ್ಮಲ್ಲಿ 7 kg, 8 kg ಬಿಟ್ಟರೆ ನಿಮಗೆ 9 kg ಆಗಿರ್ಬೋದು, 10 kg ಆಗಿರ್ಬೋದು, 11 kg ಆಗಿರ್ಬೋದು, ಈ ರೀತಿ ಬಜಾರ್ ಇಂಡಿಕೇಶನ್ ನಾವು ಕೊಟ್ಟಿದ್ದೀವಿ.
ಓಕೆ
ಸೊ ಈ ಬಜಾರ್ ಇಂಡಿಕೇಟ್ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ, ನೀವು ಬಟ್ಟೆ ವಾಶ್ ಮಾಡೋಕೆ ಹಾಕ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ತಾ ಇದ್ರೆ ನಿಮ್ಗೊಂದು ಇಂಡಿಕೇಶನ್ ಸಿಗುತ್ತೆ, ಸರಿನಾ? ಈಗ ನೋಡಿ, ಎಲ್ಲ ವಾಶ್ ಆಗಿದೆ. ಫಸ್ಟು ನಾನು ಇದರಲ್ಲಿ ಇರ್ತಕ್ಕಂಥ ಕೊಳೆ ನೀರನ್ನ ಬಿಟ್ಟು ನಿಮಗೆ ತೋರಿಸ್ತೀನಿ.
ಓಕೆ.
ಆಮೇಲೆ ಇದರಲ್ಲಿ ಬಟ್ಟೆ ವಾಶ್ ಆಗಿರೋದು ಎಷ್ಟು ಮಟ್ಟಿಗೆ ವಾಶ್ ಆಗಿದೆ, ಎಷ್ಟು ಕೊಳೆ ಎಲ್ಲ ನೋಡಿದಿರಲ್ಲ, ಅದನ್ನು ತೋರಿಸ್ಕೊಡ್ತೀನಿ. ಕೊಳೆ ನೀರು ಬಿಡೋದು ತುಂಬ ಈಸಿ. ಇಲ್ಲಿ ಪೈಪ್ ಇದೆಯಲ್ವಾ, ಈ ಪೈಪ್ ಹುಕ್ನ ನೀವು ಕೆಳಗಡೆ ಜಸ್ಟ್ ಬಿಟ್ಬಿಟ್ರೆ ಸಾಕು.
ಹ್ಞೂ, ಅದಾಗೆ ಹೋಗುತ್ತೆ.
ನೋಡಿ, ನೀವು ಯಾವುದೇ ಬಟನ್ ಒತ್ತೋ ಅವಶ್ಯಕತೆ ಇರೋದಿಲ್ಲ,
ಓಕೆ, ಇಷ್ಟು ಈಸಿ.
ಫುಲ್ ಈಸಿ. ನೋಡಿ, ಈ ಪೈಪ್ ಇದೆಯಲ್ವಾ, ನೋಡಿ ಎಷ್ಟು ಕೊಳೆ ನೀರು, ಕೊಳೆ ಕೊಳೆ ನೋಡಿ ಯಾವ ರೀತಿ ಹೋಗ್ತಾ ಇದೆ.
ನೀರು ಯಾವ ಹೋಗ್ತಾ ಇದೆ ಅಂತ. ಓಕೆ, AS prime ಆಫೀಸಲ್ಲಿ ಜಲಪಾತನೇ ಹರಿಸ್ತಾ ಇದ್ದಾರೆ, ಜೋಗ್ ಜಲಪಾತನೇ.
ಕೊಳೆ ತೋರಿಸಿ ಸರ್, ನೋಡಿ ಯಾವ ರೀತಿ ಹೋಗ್ತಾ ಇದೆ ನೋಡಿ ಕೊಳೆ ನೀರು. ನೋಡಿ, ಕಂಪ್ಲೀಟ್ ನೀರು ಹೋಗ್ಲಿ, ನಾನು ಯಾವ ರೀತಿ ವಾಶ್ ಆಗಿದೆ ನಿಮಗೆ ತೋರಿಸ್ಕೊಡ್ತೀನಿ.
ಓಕೆ.
ನೀರೆಲ್ಲ ಹೋಗ್ಲಿ. ಸೊ ಗಲೀಜ್ ಪ್ಯಾಂಟ್ ಎಲ್ಲ ಹಾಕಿದೆ. ಇದರಲ್ಲಿ ನಿಮಗೆ ಒಂದು ದೊಡ್ಡ ಬೆಡ್ಶೀಟು ಮತ್ತು ಒಂದು ಚಿಕ್ಕದು ಪಾಪುದೊಂದು ಚಿಕ್ಕದು ಬ್ಲ್ಯಾಂಕೆಟ್ ಕೂಡ ಹಾಕಿದ್ದೆ, ಅದು ಕೂಡ ತೋರಿಸ್ಕೊಡ್ತೀನಿ.
ಬ್ಲಾಂಕೆಟ್ ಹಾಕಿ. ಓಕೆ, ಇವಾಗ ಕಂಪ್ಲೀಟ್ ಆಗಿ ಕೊಳೆ ಎಲ್ಲ ಹೋಗಿರುತ್ತಾ? ಕಾಲರ್ದು ಮತ್ತೆ ಪ್ಯಾಂಟು.
100% ಹೋಗಿರುತ್ತೆ. ಪ್ಯಾಂಟ್ ಹತ್ರ ನೀವು ಕಾಲ್ ಹತ್ರ ಫುಲ್ ಇರುತ್ತೆ ಪ್ಯಾಂಟಲ್ಲಿ. ಮತ್ತು ಕಾಲರ್ಸ್ ನಿಮಗೆ ತೋರಿಸಿದೆ, ಅದು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕೊಳೆ ಇತ್ತು, ಈಗ ಯಾವ ರೀತಿ ವಾಶ್ ಆಗಿದೆ ಅಂತ.
ನಾನು ತುಂಬಾ ಕ್ಯೂರಿಯಾಸಿಟಿ ಇದ್ದೀನಿ, ಯಾಕೆ ಗೊತ್ತಾ, ನಾವು ನಾರ್ಮಲ್ ಆಗಿ washing machine ಹಾಕ್ಬೇಕಾದ್ರೂ ಅದನ್ನ ಉಜ್ಜಿ ರಬ್ ಮಾಡಿ ಎಲ್ಲ ಹಾಕ್ತೀವಿ. ಅದು ನೀವು ಡೈರೆಕ್ಟ್ ಆಗಿ ಹಾಕಿದ್ರೆ ಅದ್ರಲ್ಲೂ 15 ನಿಮಿಷದಲ್ಲಿ ಅದ್ ಹೇಗೆ ಕ್ಲೀನ್ ಆಗಕ್ ಸಾಧ್ಯ ಅಂತ ಹೇಳಿ ನನಗೇನೆ.
ಹೌದೌದು ಹೌದು ಹೌದು 100% ವಾಶ್ ಆಗುತ್ತೆ ಮೇಡಮ್. 15 ನಿಮಿಷದಲ್ಲೇ ನಿಮಗೆ 100% ವಾಶ್ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಎಲ್ಲ ಕೊಳೆ ಹೋಗಲಿ, ನೀರೆಲ್ಲ ಹೋಗಲಿ, ನಿಮಗೆ ತೋರಿಸ್ತೀನಿ ನೋಡ್ಕೊಳ್ಳಿ.
ಕಂಪ್ಲೀಟ್ ಆಗಿ ಇವಾಗ 15 ನಿಮಿಷ ಆಯ್ತು, ನೋಡೋಣ ಯಾವ ರೀತಿ ವಾಶ್ ಆಗಿದೆ ಅಂತ ಹೇಳಿ. ನೀರ್ ಕೂಡ ಹೋಗಾಯ್ತು.
ಕೊಳೆ ನೀರೆಲ್ಲ ಹೋಗಿರೋದು ನೋಡಿದಿರಲ್ಲ. ಈಗ ನೋಡಿ, ನಿಮಗೆ ಸ್ಟಾರ್ಟಿಂಗ್ ಹಾಕ್ಬೇಕಾದ್ರೆ ನಿಮಗೆ ಒಂದು ಕಾಲರ್ ತೋರಿಸಿದ್ದೆ ನಾನು. ನೋಡಿ ಎಷ್ಟು ಕೊಳೆ ಇತ್ತಂದರೆ ಕಾಲರಲ್ಲಿ, ನೀವು ನೋಡಿದಿರಾ, ಕೈಯಲ್ಲಿ ಏನೂ ಉಜ್ಜಿಲ್ಲ.
ಎಸ್, ಇಲ್ಲಿ ಸರ್ ಕಂಪ್ಲೀಟ್ ಆಗಿ ಹೋಯ್ತಲ್ಲ ಸರ್ 15 ನಿಮಿಷ.
ಹೌದು, ಮತ್ತೆ ಒಂದು ಪ್ಯಾಂಟು ಕೂಡ ಹಾಕಿದ್ದೆ, ಪ್ಯಾಂಟು ಕೂಡ ತೋರಿಸ್ತೀನಿ.
White colour pant
ಹಾಕ್ಬೇಕಾದ್ರೆ ಎಷ್ಟು ಎಷ್ಟು ಗಲೀಜಿತ್ತು, ಈಗ ನೋಡಿ
ಫುಲ್ ಕಂಪ್ಲೀಟ್ ಆಗಿ ಹೋಗಿದೆ.
ಅಲ್ವಾ.
ಎಸ್ ಎಸ್
ಹಿಂದೆಗಡೆನೂ ನೋಡ್ಬೋದು ನೀವು, ಇಲ್ಲೂ ಕೂಡ ನೋಡ್ಬೋದು.
ಎಸ್.
ನೋಡಿ, ಒಂದು ಬೆಡ್ಶೀಟು ಕೂಡ ಹಾಕಿದೆ, ಎಷ್ಟು ದೊಡ್ಡದಿದೆ, ಅದು ಕೂಡ ಎಷ್ಟು ಕ್ಲೀನಾಗಿ ಪಳಪಳ ಹೊಳಿತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಂತಲ್ಲ, ನಿಮಗೆ ಒಂದು ಬ್ಲ್ಯಾಂಕೆಟ್ ಕೂಡ, ಪಾಪುದೊಂದು ಬ್ಲ್ಯಾಂಕೆಟ್ ಹಾಕಿದ್ದೆ, ಅದು ಕೂಡ ನೋಡಿ ಎಷ್ಟು ಯಾವ ರೀತಿ ಕ್ಲೀನ್ ಆಗಿದೆ. ಅದಲ್ಲದೆ ನಿಮಗೆ ಟವಾಲು ಕೂಡ ಹಾಕಿದೆ, ಟವೆಲ್ ತೋರಿಸಿ.
ಇಷ್ಟು ಬೇಗ ಟೈಮ್ ಸೇವರ್ ಆಗಿ ಇಷ್ಟು ಬೇಗ ಕ್ಲೀನ್ ಆಗುತ್ತೆ ಅಂತ ನನಗೆ ನೀವು ತೋರ್ಸಕ್ಕಿಂತ ಮುಂಚೆ ಸುಮ್ಮನೆ ಎಲ್ಲ ಸುಳ್ಳು ಹೇಳ್ತಾ ಇದಾರೆ ಅನ್ಕೊಂಡಿದ್ದೆ.
ಹೌದು, ಇಲ್ಲ ಮ್ಯಾಮ್.
ಇವಾಗ ಡೆಮೋ ತೋರ್ಸಾಗ್ಲೇ ನನಗೆ ನಂಬ್ಲಿಕ್ಕೆ ಸಾಧ್ಯ ಆಗಿದೆ.
ಮ್ಯಾಮ್ ನಿಮಗೆ ಚಾಲೆಂಜ್ ಮಾಡಿ ಹೇಳ್ದೆ ತಾನೇ ನಾನು, ಕೊಳೆ ಹೋಗಿಲ್ಲ ಅಂದರೆ ದುಡ್ಡು ವಾಪಸ್ಸು, ಮಿಷಿನ್ ವಾಪಸ್ಸು. ಅಷ್ಟೊಂದು ಚಾಲೆಂಜ್ ಯಾರೂ ಹೇಳೋದಿಲ್ಲ.
ಓಕೆ
ಸೊ ಅದೇ ರೀತಿ ನಿಮಗೆ ಲೈವ್ ಡೆಮೋ ಮಾಡಿ ತೋರಿಸಿದ್ದೀನಿ. ನಿಮಗೂ ನಂಬಿಕೆ ಇಲ್ವಾ? ವೀಡಿಯೋದಲ್ಲಿ ನೋಡ್ತಾ ಇದ್ರೆ ನಂಬಿಕೆ ಇಲ್ಲ ಅಂದರೆ ಏನು ಟೆನ್ಷನ್ ತೊಗೋಬೇಡಿ. ಮನೆಯಿಂದ ಕೊಳೆ ಬಟ್ಟೆ ತೊಗೊಂಬನ್ನಿ, ನಿಮ್ಮ ಮುಂದೆ ವಾಶ್ ಮಾಡ್ತೀನಿ. ವಾಶ್ ಆದರೆ ಮಾತ್ರ ನೀವು ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿ, ಇಲ್ಲ ಅಂದರೆ ನೀವು ಅದೇ ರೀತಿ ನೋಡಿಬಿಟ್ಟು ಹೋಗ್ಬೋದು, ಏನು ತೊಂದರೆ ಇಲ್ಲ. ಪ್ರತಿಯೊಬ್ಬರಿಗೂ ನಾವು ಡೆಮೋನ ತೋರಿಸಿ ನಿಮಗೆ washing machine ಕೊಡ್ತೀವಿ. ಮ್ಯಾಮ್, ನಮ್ಮ ಆಫೀಸ್ ಲೊಕೇಶನ್ ಬಂದುಬಿಟ್ಟು ಇದು ಮಹಾಲಕ್ಷ್ಮಿ ಲೇಔಟ್ ಇದೆ ಅಲ್ವಾ, Mahalakshmi layout swimming pool near ಇದೆ. ಅಂದರೆ ಬಸ್ ಸ್ಟಾಪ್ ಏನಿದೆ ಅದಕ್ಕೆ ನಿಯರ್ ಒಂದು 200 ಮೀಟ್ರಲ್ಲಿ ಇದೆ. ಈ ರೀತಿ ಈ ಕಡೆಯಿಂದ ಹೇಳ್ಬೇಕಂದ್ರೆ ನಿಮಗೆ ನಮ್ಮ ಗೋವರ್ಧನ್ ಥಿಯೇಟರ್ ಕಡೆಯಿಂದ ಬಂದರೆ ಇದು Ashokpuram main road, RMC ರೋಡಿಂದ ಅಶೋಕ್ಪುರಂ ಮೇನ್ ರೋಡ್ ಬರುತ್ತೆ. ಸೊ ಕಂಠೇಶ್ವರ ನಗರ ನಿಮಗೆ 5th ಕ್ರಾಸಲ್ಲಿ ಲೊಕೇಟ್ ಆಗಿದೆ ನಮ್ಮ ಸ್ಟೋರು.
ಓಕೆ, ಇದೆಲ್ಲ ಹೋಮ್ ಡೆಲಿವರಿ ಬೇಕಂದ್ರೆ ಹೆಂಗೆ ಸರ್?
ಹೋಮ್ ಡೆಲಿವರಿ ಬೇಕಂದ್ರೂ ಡೆಲಿವರಿ ಚಾರ್ಜಸ್ ನಾಮಿನಲ್ ಚಾರ್ಜಸ್ ತೊಗೊತೀವಿ, ಕ್ಯಾಶ್ ಆನ್ ಡೆಲಿವರಿ ಮಾಡ್ಕೊಡ್ತೀವಿ. ಬ್ಯಾಂಗ್ಳೂರು, ತುಮಕೂರು, ಹುಬ್ಳಿ, ಶಿವಮೊಗ್ಗ, ರಾಮನಗರದಲ್ಲಿ ನಮ್ಮ ಸ್ಟೋರ್ಸು, ನಮ್ಮ ಡೀಲರ್ಸು ಲೊಕೇಟ್ ಆಗಿದ್ದಾರೆ. ಸೊ ಅಲ್ಲಿ ನೀವು ವಿಸಿಟ್ ಮಾಡಿಬಿಟ್ಟು ಟಚ್ ಆ್ಯಂಡ್ ಫೀಲ್ ಮಾಡಿ ಡೆಮೋ ನೋಡಿ ತೊಗೋಬೋದು, ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಕೂಡ ಪಡ್ಕೋಬೋದು. ಎಲ್ಲೆಲ್ಲಿ ನಮ್ಮ ಡೀಲರ್ಸು ಡಿಸ್ಟ್ರಿಬ್ಯೂಟರ್ಸ್ ಇಲ್ಲ, ನಮ್ಮ ಸ್ಟೋರ್ ಲೊಕೇಟ್ ಆಗಿಲ್ಲ, ಅಲ್ಲಿ ನೀವು <clears throat> prepaid ಮಾಡಿಬಿಟ್ಟು ನೀವು ಮಿಷಿನ್ನ ತರಿಸ್ಕೋಬೋದು. ಡೆಲಿವರಿ ಚಾರ್ಜಸ್ಸು ಅಪ್ಲೈ ಆಗುತ್ತೆ.
washing machine ಡೆಮೋ ನೋಡ್ತಾ ಇದ್ದೆ, ಒಬ್ರು ಕಸ್ಟಮರ್ ಬಂದರು, ಮಾತಾಡ್ಸೋಣ ಅಂತ ಹೇಳಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮಾಲಿನಿ ಅಂತೇಳಿ.
ಅಂದರೆ ನೀವು ಪ್ರೀಮಿಯರ್ ಕಸ್ಟಮರಾ?
ಯೂಸ್ ಮಾಡ್ತಾಯಿದ್ದೀನಿ. ಹೌದು, ಯೂಸ್ ಮಾಡ್ತಾ ಇದ್ದೀನಿ 6 ಮಂತ್ಸಿಂದ.
ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀರಾ? ಓಕೆ, ಏನು?
washing machine use ಮಾಡ್ತಾ ಇದ್ದೀನಿ.
ಓಕೆ, ನಿಮ್ಮ ಜೊತೆ ಮತ್ತೆ ಯಾರನ್ನ ಕರ್ಕೊಬಂದಿದ್ದೀರಾ?
ನನ್ನ ಫ್ರೆಂಡು ಎಲ್ಲರೂ ಬಂದಿದ್ದರು ನಮ್ಮ ಮನೆಗೆ. ಬಂದಾಗ ಫಾರ್ಮ್ ಹೌಸಲ್ಲಿ ಇಟ್ಟಿದ್ದೀನಿ, ಅಲ್ಲಿ ಬಂದಾಗ ನೋಡಿದ್ರು, ಅವರಾಗೆ ಕೇಳಿದ್ರು, washing machine ಇಟ್ಟಿದ್ದೀರಲ್ಲ ಹೇಗೆ ವರ್ಕ್ ಆಗ್ತಾ ಇದೆ ಅಂತ.
ಹಾಂ. ಹ್ಞೂ. ಓಕೆ. ಹ್ಞೂ
ಸರ್ ಅದಕ್ಕೆ ನೋಡ್ತೀನಿ, ಚೆನ್ನಾಗಿ ವಾಶ್ ಆಗ್ತಾ ಇದೆ ಅಂತ ಹೇಳಿದೆ. ಸರಿ ನಾನೊಂದು ತೊಗೋಬೇಕು ಮನೆಗೆ ಅಂತೇಳಿ ಬಂದಿದ್ದಾರೆ.
ಹ್ಞೂ ಹ್ಞೂ. ಅಂದರೆ ನಿಮಗೆ ಅಫೋರ್ಡಬಲ್ ಪ್ರೈಸ್ ಅನ್ನಿಸ್ತಾ?
ಹೌದು ಹೌದು, ಕೊಡ್ಬೋದು ಕೊಡ್ಬೋದು, ತೊಂದರೆ ಇಲ್ಲ.
ಕೊಡ್ಬೋದಾ ದುಡ್ಡು? ಓಕೆ, ನೀವು ಯಾವ ಕ್ವಾಲಿಟೀಸ್ ತಗೊಂಡ್ರಿ? ಎಷ್ಟು ಲೀಟರ್?
ನಾನು 11 kg, 11.5 ಅದು 11 kg, 11 kgದು ಪ್ರೀಮಿಯರ್.
ಓಹೋ, ಫುಲ್ ಪ್ರೀಮಿಯರ್ಗೆ ಹೋಗಿದ್ದಾರಾ ಮೇಡಮ್?
ಹಾಂ ಹೌದು ಹೌದು, ನಮ್ಮದು ಇಲ್ಲೇ ಪಕ್ಕದ ರೋಡು.
ಅಂದರೆ ಯಾವ ಊರಿಂದ ಬಂದಿರೋದು? ಪಕ್ಕದ ರೋಡಿಂದಲೇ ಬಂದಿರೋದು. ನೋಡಿದ್ರಾ, ಒಂದು ಬೆಸ್ಟ್ ಪ್ರಾಡಕ್ಟ್ನ ಕೊಟ್ಟರೆ.
ಇನ್ನೂ ಇಬ್ಬರು ಮೂರು ಜನ ಫ್ರೆಂಡ್ಸ್ ಬರೋರಿದ್ದಾರೆ. ಸದ್ಯಕ್ಕೆ ಅವ್ರು ಬ್ಯುಸಿ ಇದ್ರು, ಇವತ್ತು ನಾವಿಬ್ಬರು ಬಂದಿದ್ದೀವಿ.
ನೋಡಿದ್ರ ಸರ್, ಲಾಟ್ರಿ ಒಬ್ರಿಗೆ ಕೊಟ್ರೆ ಒಳ್ಳೆ ಬೆಸ್ಟ್ ಪ್ರಾಡಕ್ಟನ್ನ ಅವ್ರ ಫ್ರೆಂಡು ಮತ್ತೆ ಅವ್ರ ಫ್ರೆಂಡ್ ಎಲ್ಲರನ್ನೂ ಕರ್ಕೊ ಬರ್ತಾರೆ.
ಹೌದು, ಮನೇಲೆಲ್ಲ ದೊಡ್ಡದಿದೆ, ಬಾಷ್ ಥರದ್ದಿರುತ್ತೆ.
ಇವಾಗ ಮನೇಲಿ ಎಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಬ್ರ್ಯಾಂಡ್.
ಇದು ಮಿನಿಯಾಗಿ ನಮಗೆ ಚಿಕ್ಕದಾಗಿ ಯೂಸ್ ಮಾಡಬೇಕು, ಇಬ್ಬರು ಮೂರು ಜನ ಇರ್ತೀವಿ ಅಂದಾಗ, ಅಥವಾ ಬಟ್ಟೆಗಳು ಎರಡು ಜೊತೆ ಮೂರು ಜೊತೆ ಇದೆ ಅಂತ ದೊಡ್ಡದೆಲ್ಲ ಹಾಕಿದ್ರೆ ವೇಸ್ಟ್ ಆಗುತ್ತೆ, ಟೈಮ್ ಜಾಸ್ತಿ ಬೇಕು.
ಹ್ಞೂ.
ಇದು 15 ಮಿನಿಟ್ಸಲ್ಲಿ ಮುಗ್ದೋಗ್ಬಿಡುತ್ತೆ, ಕೊಳೆನೂ ಚೆನ್ನಾಗಿ ಹೋಗುತ್ತೆ.
ನಾವು ಹಾಗಾಗಿ ಹಾಂ ಹಾಂ.
ಆಮೇಲೆ ಇದು ಕ್ಲೀನಿಂಗ್ದು ನೆಲ ಒರೆಸೋ ಮ್ಯಾಟ್ಗಳು, ಕಾಲು ಒರೆಸೋ ಮ್ಯಾಟ್ಗಳು, ಇದನ್ನೆಲ್ಲ ನಾವು ದೊಡ್ಡ ವಾಷಿಂಗ್ ಮಿಷಿನಲ್ಲಿ ಹಾಕೋಕ್ಕೆ ಮನಸ್ಸಾಗಲ್ಲ.
ಹ್ಞೂ ಹ್ಞೂ
ಯಾವಾಗಲೂ ಹಬ್ಬಗಳು ಬಂತಂದರೆ ಕೈಯಲ್ಲಿ ವಾಶ್ ಮಾಡ್ಕೊಂಡು ಕುತ್ಕೋಬೇಕು ಗಂಟೆಗಟ್ಟಲೆ.
ಹ್ಞೂ.
ಅದ್ರ ಬದಲು ಇದ್ರಲ್ಲಿ ಹಾಕಿದ್ರೆ 15 ಮಿನಿಟ್ಸ್ ಮುಗ್ದೋಗುತ್ತೆ.
ಹಾಗಾದ್ರೆ AS prime washing machine ಬಿಲೀವ್ ಮಾಡ್ಬೋದು.
ಖಂಡಿತ ಖಂಡಿತ ತೊಗೋಬೋದು, ಎಲ್ಲರೂ ತೊಗೋಬೋದು, ಯೂಸ್ ಮಾಡ್ಬೋದು. ನೀವು ಪರ್ಸ್ನಲಾಗಿ ಯೂಸ್ ಮಾಡಿ, ನಿಮ್ಮ <laughs> ತಗೊಳ್ಳಿ, ಖಂಡಿತ ಖಂಡಿತ ತಗೊಳ್ಳಿ, ಎಲ್ರಿಗೂ ಯೂಸ್ ಆಗುತ್ತೆ.
ನಾನು ತಗೋಬೇಕು, ನೀವು ಹೇಳಿದ್ಮೇಲೆ ತಗೋಬೇಕಂತ ಅನಿಸ್ತಾ ಇದೆ. Okay, thank you. ಇವಾಗ ಜನಗಳಿಗೆ ಹೆಂಗೆ ಅಂತ ಹೇಳಿದರೆ, ಇವಾಗ ಕಡಿಮೆ ರೇಟ್ ಅಂತ ಹೇಳಿದರೆ ಏನೋ ಒಂದು ಜಾದು ತೋರಿಸ್ತಾ ಇದ್ದಾರೆ.
ಇಲ್ಲ, ನನಗೂ ಕೂಡ ಹೇಳಿದವರು ನನ್ನ ಫ್ರೆಂಡೇ ಹೇಳಿದರು, ನಾನು ಮನೇಲಿ ಯೂಸ್ ಮಾಡ್ತಾ ಇದ್ದೀನಿ ತಗೊಳ್ಳಿ ಅಂತ.
ಹಾಂ ಹ್ಞೂ ಹ್ಞೂ
ನನಗೆ ಹಾಗಾಗಿ ನಂಗೆ ತೋಟದ ಮನೆಗೆ ಬೇಕಾಗಿತ್ತು. ಸೊ ಅಲ್ಲಿ ಯಾವಾಗಲೂ ಅಪರೂಪಕ್ಕೆ ಹೋಗಿರ್ತೀವಿ, ಒಂದು ದಿವಸ 2 ದಿವಸ ಇದ್ದಾಗ ಒನ್ ಡೇದು ಅವತ್ತು ಯೂಸ್ ಮಾಡಿದ ಬಟ್ಟೆಗಳಷ್ಟೇ ವಾಶ್ ಮಾಡಲಿಕ್ಕೆ ಚೆನ್ನಾಗಿ.
ಹ್ಞೂ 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 ಓಕೆ ಓಕೆ, thank you.
ಹ್ಞೂ, ನೀವು 2-3 ಸಲನೂ ಯೂಸ್ ಮಾಡ್ಬೋದು, ಒಂದೇ ದಿವಸದಲ್ಲಿ 2 ಸಲ 3 ಸಲನೂ ಹಾಕ್ಕೋಬೋದು, ತೊಂದರೆ ಇಲ್ಲ.
Okay, ಏನು?
ಇಮಿಡಿಯೇಟ್ ನಾವೀಗ ಮನೇಲಿರೋ washing machine 2 round 3 round ಹಾಕುವಾಗ ಸ್ವಲ್ಪ ಟೈಮ್ ಕೊಡ್ತೀವಿ ಅಲ್ವಾ, ಅರ್ಧ ಗಂಟೆ ಆದರೂ ಟೈಮ್ ಕೊಡ್ತೀವಿ, ಹೀಟ್ ಆಗುತ್ತೆ ಅಂತ.
ಹ್ಞೂ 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 ಹೌದು ಹೌದು.
ಇದರಲ್ಲಿ ಏನು ತೊಂದರೆ ಇಲ್ಲ.
Thank you, thank you.